ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮೆಲ್ಲರ ಬದುಕಲ್ಲಿ ಹೊಸ ಚೈತನ್ಯವನ್ನು ತುಂಬಿರಲಿ. ನೀವು ಕಂಡಂತಹ ಕನಸುಗಳೆಲ್ಲವೂ ಈ ವರ್ಷ ನನಸಾಗಲಿ ಮತ್ತು ನೀವು ಪಟ್ಟಂತಹ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ ಅನ್ನುವಂತಹ ಆಶಯದೊಂದಿಗೆ ಇವತ್ತಿನ ತರಗತಿಯನ್ನು ಆರಂಭ ಮಾಡ್ತಾ ಇದ್ದೀನಿ. ವರ್ಷದ ಮೊದಲ ತರಗತಿಯಾಗಿರೋದ್ರಿಂದ ಕನ್ನಡ ವಿಷಯವನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಷಯ ಐಚ್ಛಿಕ ಕನ್ನಡ. ಈ ಒಂದು ತರಗತಿ ನಿಮಗೆ ಮುಂದೆ ಬರುವಂತಹ H S T R ಪರೀಕ್ಷೆ, G P S T R ಪರೀಕ್ಷೆ, P D O, ಅನಂತರ kset ಎಕ್ಸಾಮ್ ಹಾಗೂ K P S C ನಡೆಸುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗಿರುತ್ತೆ. ಎಲ್ಲ ಪರೀಕ್ಷೆಗಳಿಗೂ ಉಪಯುಕ್ತವಾಗುವಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡಿಕೊಂಡು ತರಗತಿಯನ್ನು ಮಾಡ್ತಾ ಇದ್ದೀನಿ. ಇವತ್ತಿನ ತರಗತಿಯಲ್ಲಿ ಬಹು ಆಯ್ಕೆಯ ಪ್ರಶ್ನೋತ್ತರಗಳಿಲ್ಲ. ಪ್ರಶ್ನೆ ಮತ್ತು ಅದಕ್ಕೆ ನೇರವಾಗಿ ಉತ್ತರವನ್ನು ಹೇಳ್ತಾ ಸೂಕ್ತವಾದ ವಿವರಣೆಯೊಂದಿಗೆ ತರಗತಿಯನ್ನು ಮಾಡಿಕೊಡ್ತೀನಿ. ಸೊ ತರಗತಿಯನ್ನು ಆರಂಭ ಮಾಡೋಣ. ಇವತ್ತಿನ ಮೊದಲನೇ ಪ್ರಶ್ನೆ ಏನು ಅಂತ ನೋಡೋಣ. ಮೊದಲನೆಯ ಪ್ರಶ್ನೆ, ಗಳಗಳನೆ ಧಡಧಡನೆ ಸರಸರನೆ ಇದು ಯಾವುದಕ್ಕೆ ಉದಾಹರಣೆ? ಈಗ ನಮಗೆ ಹಲವಾರು ಪರೀಕ್ಷೆಗಳಲ್ಲಿ ಕೇಳಿರುವಂಥದ್ದು. ನಮಗೆ ಅನುಕರಣಾವ್ಯಯ ಆಗಲಿ, ಜೋಡಿ ಪದ ಆಗಲಿ, ನುಡಿಗಟ್ಟಾಗಲಿ ಪ್ರತಿ ಪರೀಕ್ಷೆಯಲ್ಲೂ ರಿಪೀಟೆಡ್ಲಿ ಕೇಳ್ತಾನೆ ಇರ್ತಾರೆ. ಸೊ ಅಂತಹ ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಗಳಗಳನೆ ಧಡಧಡನೆ ಸರಸರನೆ ಇದನ್ನು ನಾವು ಯಾವುದಕ್ಕೆ ಉದಾಹರಣೆಯಾಗಿ ಬಳಸ್ತೀವಿ ಅಂದರೆ ಒಂದು ಶಬ್ದವನ್ನು ಅನುಕರಣೆ ಮಾಡೋದಕ್ಕೆ ಬಳಸ್ತೀವಿ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಅನುಕರಣಾವ್ಯಯ. ಇಲ್ಲಿ ಪ್ರಶ್ನೆ ತುಂಬ ಸುಲಭವಾಗಿದೆ ಅಂತ ಅನಿಸುತ್ತೆ, ಆದರೆ ಪರೀಕ್ಷೆಯ ಹಾಲಲ್ಲಿ ಇದೇ ನಮಗೆ ಕೈ ಕೊಡುವಂಥದ್ದು, ಇದೇ ನಮಗೆ ಗೊಂದಲ ಉಂಟು ಮಾಡುತ್ತೆ. ಈಗ ಗಳಗಳನೆ ಎರಡೆರಡು ಪದಗಳಿದೆ, ಸೊ ಜೋಡಿ ಪದವಾಗುತ್ತಾ ಅಂತ ಕೂಡ ಕನ್ಫ್ಯೂಸ್ ಆಗಿ ತಪ್ಪು ಉತ್ತರವನ್ನು ಹಾಕಿ ಬಂದಿರುವಂತಹ ಸಂದರ್ಭ ಕೂಡ ಇರುತ್ತೆ, ಹೌದಾ? ಸೊ ಇಲ್ಲಿ ಕನ್ಫ್ಯೂಸ್ ಆಗಬಾರ್ದು, ಇದನ್ನು ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋದಕ್ಕೋಸ್ಕರನೇ ಈ ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಈಗ ನಾವು ಅನುಕರಣಾವ್ಯಯವನ್ನು ಯಾವಾಗ ಬಳಸ್ತೀವಿ? ಒಂದು ಶಬ್ದವನ್ನು ಅನುಕರಣೆ ಮಾಡೋದಕ್ಕೆ ಅಥವಾ ಒಂದು ಕೆಲಸವನ್ನು ಯಾವ ರೀತಿ ಮಾಡಿದ್ವಿ ಅಂತ ಹೇಳೋದಕ್ಕೆ ನಾವು ಬಳಸ್ತೀವಿ, ಹೌದಾ? ಈಗ ಗಳಗಳನೆ ಅಂದರೆ ಅಳೋದೊಂದು ಅಳೋದನ್ನು ಸೂಚಿಸೋದಕ್ಕೆ ಬಳಸುವಂತಹ ಪದ, ಹೌದಾ? ಈಗ ಆತ ಗಳಗಳನೆ ಅಳುತ್ತಿದ್ದಾನೆ. ಗಳಗಳನೆ ಅಂದರೆ ಏನು? ಆತ ನಿರಂತರವಾಗಿ ಅಳ್ತಾ ಇದ್ದಾನೆ ಅಂತ ಹೇಳೋದಕ್ಕೆ ಬಳಸುವಂತಹ ಒಂದು ಪದವಾಗಿರುತ್ತೆ. ಸೊ ಅವನು ಹೇಗೆ ಅಳುತ್ತಿದ್ದಾನೆ ಅಂತ ಹೇಳೋದಕ್ಕೆ ಬಳಸುವಂತಹ ಪದ. ಇನ್ನು ದಡಧಡನೆ, ಈಗ ನಾನು ಮೆಟ್ಟಿಲನ್ನು ದಡದಡನೆ ಇಳಿದೆನು ಅಂತ ಹೇಳ್ತೀವಿ. ಅಂದರೆ ಎಷ್ಟು ವೇಗವಾಗಿ ಇಳಿದ್ವಿ ಅಥವಾ ಇಳಿಯುವಾಗ ಆಗುವಂತಹ ಶಬ್ದದ ಅನುಕರಣೆಯನ್ನು ಹೇಳೋದಕ್ಕೆ ನಾವು ಧಡಧಡನೆ ಅನ್ನುವಂತಹ ಪದವನ್ನು ಬಳಸ್ತೀವಿ. ಸರಸರನೆ, ಸರಸರನೆ ಅಂದರೆ ಈಗ ಒಂದು ಹಾವು ಸರಸರನೆ ಹೋಯಿತು, ಅದು ಹೇಗೋಯ್ತು, ಅದು ಹೋಗುವಾಗ ಆಗುವಂತಹ ಶಬ್ದ ಎಂಥದ್ದು, ಆ ಶಬ್ದದ ಅನುಕರಣೆಗೆ ಬಳಸುವಂತಹ ಪದ ಸರಸರನೆ, ಹೌದಾ? ಸೊ ಈ ರೀತಿ ಶಬ್ದವನ್ನು ಆ ಒಂದು ಶಬ್ದದ ಅನುಕರಣೆಯನ್ನು ನಾವು ಹೇಳೋದಕ್ಕೆ ಬಳಸುವಂತಹ ಪದಗಳಿದ್ದರೆ ಅದನ್ನು ನಾವು ಸುಲಭವಾಗಿ ಅನುಕರಣಾವ್ಯಯ ಅಂತ ಉತ್ತರವನ್ನು ಆಯ್ಕೆ ಮಾಡ್ಬೋದು. ಓಕೆ, ಸೊ ಇದು ನಿಮಗೀಗ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಕೂಡ ಸುಲಭವಾಗಿ ಗೊತ್ತಾಗುತ್ತೆ, ಆದರೆ ಪರೀಕ್ಷೆಯ ಸಂದರ್ಭದಲ್ಲಿ ಪರೀಕ್ಷೆಯ ಹಾಲಲ್ಲಿ ಕನ್ಫ್ಯೂಸ್ ಆಗುತ್ತೆ. ಅದರಿಂದ ಅದನ್ನು ಕ್ಲಿಯರಾಗಿ ಉತ್ತರವನ್ನು ಆಯ್ಕೆ ಮಾಡೋದು ಹೇಗೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಆಯ್ಕೆ ಮಾಡಿಕೊಂಡು ಪ್ರಶ್ನೆಯನ್ನು ಕ್ರಿಯೇಟ್ ಮಾಡಿದ್ದೆ. ಸೊ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎರಡನೆಯ ಪ್ರಶ್ನೆ, ಪ್ರಾತಿಪದಿಕ ಎಂದರೆ ಏನು ಅಂತ ಇದೆ. ಓಕೆ, ಪ್ರಾತಿಪದಿಕ ಇದರ ಕುರಿತಾಗಿ ಹಲವಾರು ಬಾರಿ ಪ್ರಶ್ನೆಗಳಾಗಿದೆ. ನಾಮವಿಭಕ್ತಿ ಪ್ರತ್ಯಯಗಳು ಸೇರುವಂತಹ ಮೂಲ ಶಬ್ದಗಳಿಗೆ ಅಥವಾ ಪ್ರಕೃತಿಗೆ ನಾವು ಏನಂತ ಕರಿತೀವಿ ಅಂತ ಕೇಳಿ ನಾಲ್ಕು ಆಪ್ಷನನ್ನು ಕೊಟ್ಟಿರ್ತಾರೆ. ಸೊ ಅಲ್ಲಿ ನಮ್ಮ ಉತ್ತರ ಪ್ರಾತಿಪದಿಕ ಅಥವಾ ನಾಮ ಪ್ರಕೃತಿ ಅನ್ನೋದಾಗಿರುತ್ತೆ. ಓಕೆ, ಸೊ ಪ್ರಾತಿಪದಿಕ ಅಂದರೆ ನಾಮವಿಭಕ್ತಿ ಪ್ರತ್ಯಯಗಳು ಸೇರುವಂತಹ ಮೂಲ ಶಬ್ದಗಳಿಗೆ ಪ್ರಾತಿಪದಿಕ ಅಂತಲೂ ಕರಿತೀವಿ ಅಥವಾ ನಾಮ ಪ್ರಕೃತಿ ಅಂತ ಕೂಡ ಕರಿತೀವಿ. ಉದಾಹರಣೆಗೆ ಹೇಳೋದಾದರೆ ಸೂರ್ಯ, ಓಕೆ, ಅನಂತರ ಪುಸ್ತಕ, ಕೆಂಪು, ಶಾಲೆ, ಇವೆಲ್ಲ ನಾಮ ಪ್ರಕೃ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರುವಂತಹ ಮೂಲ ಶಬ್ದಗಳು. ಓಕೆ, ಇದನ್ನು ನಾವು ಪ್ರಾತಿಪದಿಕ ಅಥವಾ ನಾಮ ಪ್ರಕೃತಿ ಅಂತ ಕರಿತೀವಿ. ಓಕೆ, ಈಗ ಪ್ರಕೃತಿ ಅಂತ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಅದರಲ್ಲಿ ಬರುವಂತಹ ಎರಡು ವಿಧಗಳು ಪ್ರಾತಿಪದಿಕ ಮತ್ತು ಧಾತು. ಓಕೆ, ಪ್ರಕೃತಿ ಅಂತ ಅಂದರೆ ವಿಭಕ್ತಿ ಪ್ರತ್ಯಯಗಳು ಸೇರುವಂತಹ ಮೂಲ ಶಬ್ದಗಳಿಗೆ ನಾವು ಪ್ರಕೃತಿ ಅಂತ ಹೇಳ್ತೀವಿ. ವಿಭಕ್ತಿ ಪ್ರತ್ಯಯಗಳು ಸೇರುವಂತಹ ಮೂಲ ಶಬ್ದಗಳಿಗೆ ಪ್ರಕೃತಿ ಅಂತ ಹೇಳ್ತೀವಿ. ಇದರಲ್ಲಿ ಎರಡು ವಿಧ, ಒಂದು ನಾಮ ವಿ ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ ಅಂತ ಹೇಳ್ತೀವಿ. ಎರಡನೆಯ ವಿಧ ಧಾತು. ಓಕೆ, ಪ್ರಾತಿಪದಿಕಕ್ಕೆ ಯಾವ್ದ್ಯಾವ್ದು ಸೇರ್ತವೆ ಅಂದರೆ ನಾಮವಿಭಕ್ತಿ ಪ್ರತ್ಯಯಗಳು ಸೇರ್ತವೆ ಮತ್ತು ತದ್ದಿತ ಪ್ರತ್ಯಯಗಳು ಸೇರ್ತವೆ. ಆದರೆ ಧಾತುವಿಗೆ ಕ್ರಿಯಾ ವಿಭಕ್ತಿ ಪ್ರತ್ಯಯ ಅಥವಾ ಆಖ್ಯಾತ ಪ್ರತ್ಯಯಗಳು ಸೇರ್ತವೆ ಮತ್ತು ಕೃತ್ ಪ್ರತ್ಯಯಗಳು ಕೂಡ ಸೇರುತ್ತೆ. ಸೊ ಇಲ್ಲಿ ಪ್ರಕೃತಿಯಲ್ಲಿ ಎರಡು ವಿಧಗಳು ಯಾವುದು ಅಂತ ಗೊತ್ತಿರಬೇಕು, ಪ್ರಾತಿಪದಿಕ ಅಥವಾ ನಾಮ ಪ್ರಕೃತಿ, ಎರಡನೆಯ ವಿಧ ಧಾತು. ಓಕೆ, ಸೊ ಇದಿಷ್ಟನ್ನು ತಿಳ್ಕೊಂಡಿರಿ. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ತರಗತಿಗಳಲ್ಲಿ ನೋಡ್ತಾ ಹೋಗೋಣ. ಓಕೆ, ಸೊ ಉದಾ ಉದಾಹರಣೆಗೆ ಈಗ ಸೂರ್ಯ, ಪುಸ್ತಕ, ಕೆಂಪು, ಶಾಲೆ, ನಂತರ ನಾನು, ನೀನು, ಅವರು, ಅದು, ಇದು, ಮನೆ. ಸೊ ಈ ರೀತಿ ಇವೆಲ್ಲವೂ ಕೂಡ ಪ್ರಾತಿಪದಿಕ ಅಥವಾ ನಾಮ ಪ್ರಕೃತಿಗೆ ಉದಾಹರಣೆಯಾಗಿರುತ್ತೆ. ನೆಕ್ಸ್ಟು ಮೂರನೆಯ ಪ್ರಶ್ನೆಯನ್ನು ನೋಡೋಣ.
ಮೂರನೆಯ ಪ್ರಶ್ನೆ, ಅಲಮಾರು, ಮೇಜು, ಸಾಬೂನು, ಪಗಾರ ಇವು ಯಾವ ಭಾಷೆಯಿಂದ ಬಂದಂತಹ ಶಬ್ದಗಳು? ಅನ್ಯದೇಶೀಯ ಶಬ್ದಗಳ ಕುರಿತಾಗಿ ಒಂದು ಅಂಕದ ಪ್ರಶ್ನೆ ಅಂದರೂ ಇದ್ದೇ ಇರುತ್ತೆ. ನೀವೆಲ್ಲರೂ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದಾಗ ನಿಮಗೆ ಇದು ಅನುಭವಕ್ಕೆ ಬಂದಿರುವಂಥದ್ದು. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಪೋರ್ಚುಗೀಸ್ ಭಾಷೆಯಿಂದ ಬಂದಂತಹ ಶಬ್ದಗಳು ಇವು. ಓಕೆ, ಅಲಮಾರು, ಮೇಜು, ಸಾಬೂನು, ಪಗಾರ ಇವೆಲ್ಲವೂ ಕೂಡ ಪೋರ್ಚುಗೀಸ್ ಭಾಷೆಯಿಂದ ಬಂದಂತಹ ಶಬ್ದಗಳು. ಇನ್ನೂ ಬೇರೆ ಬೇರೆ ಉದಾಹರಣೆಗಳನ್ನು ಹೇಳೋದಾದರೆ ಪಾದ್ರಿ ಆಗಿರ್ಬೋದು, ಅನಂತರ ಕುರ್ಚಿ, ಅನಂತರ ಪಪ್ಪಾಯಿ, ಇಸ್ತ್ರಿ, ತಂಬಾಕು, ಬಿಸ್ಕತ್, ಬಟಾಟೆ, ಬೊಮ್, ಅನಂತರ ಹಾಸ್ಪಿಟಲ್, ಕಂದಿಲು, ಮೇಸ್ತ್ರಿ, ಓಕೆ, ಪೆನ್ನು, ರಸೀದಿ ಇವೆಲ್ಲವೂ ಕೂಡ ಪೋರ್ಚುಗೀಸ್ ಭಾಷೆಯಿಂದ ಬಂದಂತಹ ಶಬ್ದಗಳಾಗಿರುತ್ತೆ. ಓಕೆ, ಸೊ ಈಗ ನಾನು ಏನು ಹೇಳಿದ್ದೀನಿ ಅದನ್ನು ಕೂಡ ನೀವು ಉದಾಹರಣೆಯಾಗಿ ಬರ್ಕೊಳ್ಬೋದು. ನೆಕ್ಸ್ಟು ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೆಯ ಪ್ರಶ್ನೆ, ಗುಡಾರ ಎತ್ತು ನುಡಿಗಟ್ಟಿನ ಅರ್ಥವೇನು? ನುಡಿಗಟ್ಟು ಕೂಡ ಒಂದು ಅಂಕಕ್ಕೆ ನಮಗೆ ಕೇಳುವಂತಹ ಪ್ರಶ್ನೆ. ಗುಡಾರ ಎತ್ತು ಅನ್ನುವಂತಹ ನುಡಿಗಟ್ಟಿಗೆ ಇರುವಂತಹ ಅರ್ಥ ಏನು ಅಂದರೆ ಹೊರಡು, ಅಂದರೆ ನಿನ್ನ ಒಂದು ಗುಡಾರವನ್ನು ಇಲ್ಲಿಂದ ಎತ್ತು ಅಂತ ಹೇಳ್ತೀವಿ. ಸೊ ಅಂದರೆ ಇಲ್ಲಿಂದ ಹೊರಡು ಅನ್ನುವಂತಹ ಅರ್ಥವನ್ನು ಹೊಂದಿರುತ್ತೆ. ಸೊ ಇದಕ್ಕೆ ಸೂಕ್ತವಾಗಿರುವಂತಹ ಇನ್ನೊಂದು ನುಡಿಗಟ್ಟು ಯಾವುದು ಅಂದರೆ ಈಗ ಗಂಟು ಮೂಟೆ ಕಟ್ಟು ಅಂತ ಹೇಳ್ತೀವಿ, ಅಂದರೆ ಇಲ್ಲಿಂದ ಹೊರಡೋದಕ್ಕೆ ಸಿದ್ಧವಾಗು ಅಂತ ಹೇಳ್ತೀವಿ. ಅದೇ ಅರ್ಥದಲ್ಲಿ ಇದು ಕೂಡ ಬಳಸುವ ಬಳಸುವಂಥದ್ದು. ಗುಡಾರ ಎತ್ತು ಅಂದರೆ ಹೊರಡು ಅನ್ನುವಂಥ ಅರ್ಥ. ಸೊ ಇನ್ನೂ ಎರಡು ವಿಶೇಷವಾಗಿರುವಂತಹ ನುಡಿಗಟ್ಟಿದೆ. ಸೊ ಐದನೆಯ ಪ್ರಶ್ನೆಯಲ್ಲಿದೆ ಇಲ್ಲಿ ನೋಡಿ, ದೀಪ ದೊಡ್ಡದು ಮಾಡು ಅನ್ನುವಂತಹ ನುಡಿಗಟ್ಟಿನ ಅರ್ಥ ಏನು ಅಂದರೆ ಪ್ರೋತ್ಸಾಹಿಸು. ಈಗ ದೀಪ ಅಂದರೆ ಏನು? ಬೆಳಕು ಕೊಡುವಂಥದ್ದು. ಅಂದರೆ ಒಬ್ಬರ ಪ್ರಯತ್ನಕ್ಕೆ ನಾವು ಪ್ರೋತ್ಸಾಹವನ್ನು ಕೊಡುವಂಥದ್ದು ಕೊಡಬೇಕು ಅನ್ನುವಂತಹ ಅರ್ಥದಲ್ಲಿ ಈ ಒಂದು ನುಡಿಗಟ್ಟನ್ನು ಬಳಸಲಾಗುತ್ತೆ. ದೀಪ ದೊಡ್ಡದು ಮಾಡು ನುಡಿಗಟ್ಟಿನ ಅರ್ಥ ಪ್ರೋತ್ಸಾಹಿಸು ಅನ್ನುವಂತಹ ಅರ್ಥವನ್ನು ಹೊಂದಿದೆ. ಇದು ಯಾವುದೋ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡಿದ್ದೆ. ನೆಕ್ಸ್ಟು ಇನ್ನೊಂದು ನುಡಿಗಟ್ಟಿದೆ, ದ್ರಾವಿಡ ಪ್ರಾಣಾಯಾಮ ನುಡಿಗಟ್ಟಿನ ಅರ್ಥ ಏನು? ದ್ರಾವಿಡ ಪ್ರಾಣಾಯಾಮ ನುಡಿಗಟ್ಟಿನ ಅರ್ಥ ಸುತ್ತು ಬಳಸು. ಓಕೆ, ಸೊ ಇನ್ನೊಂದು ನುಡಿಗಟ್ಟನ್ನು ಬಳಸ್ತೀವಿ, ಕೊಂಕಣ ಸುತ್ತಿ ಮೈಲಾರಕ್ಕೆ ಬರುವುದು ಅಂತ ಅಂದ್ರೆ ಕೂಡ ಇದೇ ಅರ್ಥವನ್ನು ಒಳಗೊಂಡಿರೋದು. ಅಂದರೆ ಒಂದು ವಿಷಯವನ್ನು ನೇರವಾಗಿ ಹೇಳದೆ ಅದನ್ನು ಸುತ್ತಿ ಬಳಸಿ ಹೇಳುವಂಥದ್ದು. ಸೊ ಇದನ್ನೇ ನಾವು ನುಡಿಗಟ್ಟಿನಲ್ಲಿ ಹೇಳೋದಾದರೆ ದ್ರಾವಿಡ ಪ್ರಾಣಾಯಾಮ ಅಂತ ಹೇಳ್ತೀವಿ, ಅಥವಾ ಕೊಂಕಣ ಸುತ್ತಿ ಮೈಲಾರಕ್ಕೆ ಬರೋದು ಅಂತ ಕೂಡ ಹೇಳ್ತೀವಿ. ಅಂದರೆ ನೇರವಾಗಿ ವಿಷಯವನ್ನು ಹೇಳದೆ ಸುತ್ತಿ ಬಳಸಿ ಹೇಳುವಂಥದ್ದು. ಓಕೆ, ಸೊ ಇದನ್ನು ಬೇರೆ ಬೇರೆ ಪರೀಕ್ಷೆಯಲ್ಲಿ ಮಲ್ಟಿಪಲ್ ಚಾಯ್ಸ್ ರೂಪದಲ್ಲಿ ಕೇಳ್ತಾರೆ. ಇನ್ನು G P S T R ಪರೀಕ್ಷೆಯಲ್ಲಾದರೆ ನಮಗೆ ಐದು ಅಂಕಕ್ಕೆ ನುಡಿಗಟ್ಟಿನ ಅರ್ಥವನ್ನು ಕೇಳಿರ್ತಾರಲ್ಲ, ಸೊ ಅದರಲ್ಲಿ ನಮಗೆ ಆಪ್ಷನ್ಸ್ ಇರೋದಿಲ್ಲ, ಆಯ್ಕೆಗಳಿರೋದಿಲ್ಲ, ನಾವೇ ಉತ್ತರವನ್ನು ಬರೀಬೇಕಾಗತ್ತೆ. ಸೊ ಅಂತಹ ಪರೀಕ್ಷೆಗೆ ಈ ರೀತಿಯ ಪ್ರಶ್ನೆಗಳು ನಿಮಗೆ ಸೂಕ್ತವಾಗಿರುತ್ತೆ, ಅಂದರೆ ಉಪಯುಕ್ತವಾಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಏಳನೆಯ ಪ್ರಶ್ನೆ, ಸತತಂ ನಂ ಸಂ ರರಂಗಂ ಇದು ಯಾವ ವೃತ್ತದ ಸೂತ್ರವಾಗಿದೆ? ಅಂದರೆ ಯಾವ ಖ್ಯಾತ ಕರ್ನಾಟಕ ವೃತ್ತದ ಸೂತ್ರವಾಗಿದೆ ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಅಥವಾ ನಮಗೆ ವೃತ್ತವನ್ನು ಕೊಟ್ಟು ಅದರ ಸೂತ್ರ ಯಾವುದು ಅಂತ ಕೂಡ ಪ್ರಶ್ನೆಯನ್ನು ಕೇಳ್ಬೋದು. ಈ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಮಹಾಸ್ರಗ್ಧರ ವೃತ್ತ. ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಒಟ್ಟು ಆರು ವಿಧಗಳಿದೆ. ಚಂಪಕಮಾಲ ವೃತ್ತ, ಉತ್ಪಲಮಾಲ ವೃತ್ತ, ಶಾರ್ದೂಲ ವಿಕ್ರೀಡಿತ ವೃತ್ತ, ಮತ್ತೇಬ ವಿಕ್ರೀಡಿತ ವೃತ್ತ, ಸ್ರಗ್ಧರ ವೃತ್ತ ಮತ್ತು ಮಹಾಸ್ರಗ್ಧರ ವೃತ್ತ ಅಂತ ಆರು ವೃತ್ತಗಳಿಗೂ ಆರು ಸೂತ್ರಗಳಿದೆ. ಅದನ್ನು ಕಂಠಪಾಠ ಮಾಡಬೇಕು, ಯಾಕಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ನಮಗೆ ಪ್ರಶ್ನೆಯನ್ನು ಕೇಳುವಂಥದ್ದು. ಸೊ ಹಾಗಾಗಿ ಖ್ಯಾತ ಕರ್ನಾಟಕ ವೃತ್ತದ ಆರು ಸೂತ್ರಗಳನ್ನು ನೆನ್ಪಿಟ್ಕೊಳ್ಳಿ. ಸೊ ಇದು ಒಂದು ಎಕ್ಸಾಂಪಲ್ ಅಷ್ಟೇ ನಿಮಗೆ. ಇದ್ರ ಕುರಿತು ಇದರ ಬದಲಾಗಿ ಸ್ರಗ್ಧರ ವೃತ್ತದ ಲಕ್ಷಣವನ್ನು ಕೇ ಸೂತ್ರವನ್ನು ಕೇಳ್ಬೋದು, ಅಥವಾ ಚಂಪಕಮಾಲ ವೃತ್ತದ ಸೂತ್ರವನ್ನು ಕೇಳ್ಬೋದು. ಸೊ ಹಾಗಾಗಿ ಆರು ವೃತ್ತದ ಸೂತ್ರಗಳನ್ನು ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಎಂಟನೆಯ ಪ್ರಶ್ನೆ, ಷಟ್ಪದಿಗಳಲ್ಲಿ ಅತಿ ಚಿಕ್ಕ ಷಟ್ಪದಿ ಯಾವುದು ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಅಂದರೆ ಮಾತ್ರೆಗಳ ಸಂಖ್ಯೆಯನ್ನು ಆಧಾರವಾಗಿಟ್ಟುಕೊಂಡು ಅತಿ ಚಿಕ್ಕ ಷಟ್ಪದಿ ಯಾವುದು ಅಂತ ಪ್ರಶ್ನೆಯನ್ನು ಕೇಳಿದರೆ ಶರಷಟ್ಪದಿ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. ಹಾಗಾದರೆ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂದರೆ ಅರವತ್ತು ಮಾತ್ರೆಗಳಿದೆ. ಓಕೆ, ಒಟ್ಟು ಮಾತ್ರೆಗಳ ಸಂಖ್ಯೆ ಅರವತ್ತು ಆಗಿರೋದ್ರಿಂದ ಇದನ್ನು ಅತಿ ಚಿಕ್ಕ ಷಟ್ಪದಿ ಅಂತ ಕರಿತೀವಿ. ಹಾಗಾದರೆ ಷಟ್ಪದಿಗಳಲ್ಲಿ ಅತಿ ದೊಡ್ಡ ಷಟ್ಪದಿ ಯಾವುದು ಅಂತ ಕೇಳಿದರೆ ವಾರ್ಧಕ ಷಟ್ಪದಿ. ಯಾಕಂದರೆ ಒಟ್ಟು ಮಾತ್ರೆಗಳ ಸಂಖ್ಯೆ ಒಟ್ಟು ನೂರ ನಲವತ್ನಾಲ್ಕಿದೆ. ಒಟ್ಟು ಆರು ಷಟ್ ಷಟ್ಪದಿಗಳಿದೆ, ಅಂದರೆ ಆರು ವಿಧಗಳಿದೆ. ಆ ಆರು ವಿಧಗಳನ್ನು ನೆನ್ಪಿಟ್ಕೊಳ್ಬೇಕು. ಅದರಲ್ಲಿ ಬರುವಂತಹ ಒಟ್ಟು ಮಾತ್ರೆಗಳ ಸಂಖ್ಯೆಯನ್ನು ಒಂದು ಚಾರ್ಟ್ ರೂಪದಲ್ಲಿ ಬರೆದಿಟ್ಕೊಂಡು ಅದನ್ನು ಆಗಾಗ ಪ್ರಾಕ್ಟೀಸ್ ಮಾಡ್ತಾಯಿರಿ. ಅದನ್ನು ಒಂದು ಅಂಕದ ಪ್ರಶ್ನೆಯಾಗಿ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಆಲ್ರೆಡಿ ಕೇಳಿದ್ದಾರೆ. ಟಿ ಇ ಟಿ ಪರೀಕ್ಷೆಯಲ್ಲಿ ಕೂಡ ಕೇಳಿರೋದನ್ನು ನೀವು ನೋಡಿರ್ಬೋದು. ಮಾತ್ರೆಗಳ ಸಂಖ್ಯೆಯನ್ನು ಕೇಳ್ತಾರೆ. ಓಕೆ, ಸೊ ಅದರ ಚಾರ್ಟನ್ನು ನಮ್ಮ ಟೆಲಿಗ್ರಾಮಲ್ಲೂ ಕೂಡ ನಾವು ಹಾಕಿದ್ದೀವಿ. ಅದನ್ನು ಕೂಡ ನೀವು ನೋಡಿಕೊಂಡು ನೋಟ್ಸನ್ನು ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಓಕೆ, ಅಂದರೆ ಈಗ ನಾವಿಲ್ಲಿ ಷಟ್ಪದಿಯಲ್ಲಿ ಅತಿ ಚಿಕ್ಕ ಷಟ್ಪದಿ, ಅತಿ ದೊಡ್ಡ ಷಟ್ಪದಿ ಯಾವುದು ಅಂತ ಹೇಗೆ ಹೇಳ್ತೀವಿ ಅಂದರೆ ಅದನ್ನು ಮಾತ್ರೆಗಳ ಸಂಖ್ಯೆಯ ಆಧಾರದಲ್ಲಿ ಹೇಳೋದು. ಅರವತ್ತು ಮಾತ್ರೆಗಳಿರುವಂತಹ ಶರ ಷಟ್ಪದಿಯನ್ನು ಅತಿ ಚಿಕ್ಕ ಷಟ್ಪದಿ ಅಂತ ಹೇಳಿದರೆ ಅತಿ ದೊಡ್ಡ ಷಟ್ಪದಿ ವಾರ್ಧಕ ಷಟ್ಪದಿ, ಯಾಕಂದರೆ ಒಟ್ಟು ಮಾತ್ರೆಗಳ ಸಂಖ್ಯೆ ನೂರ ನಲವತ್ನಾಲ್ಕಿದೆ. ಓಕೆ, ಸೊ ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಆಂಗ್ಲ ಭಾಷೆಯ ಸಾಹಿತ್ಯದ ಪ್ರೇರಣೆಯಿಂದ ಬಂದಂತಹ ಬಂದಂತಹ ಛಂದಸ್ಸುಗಳು ಯಾವುದು ಅಂತ ಅಂದರೆ ಅಷ್ಟಷಟ್ಪದಿ, ಸರಳ ರಗಳೆ, ಪ್ರಘಾತ, ಗೀತರೂಪಕ ಮುಂತಾದವುಗಳು. ಓಕೆ, ಅಂದರೆ ಆಂಗ್ಲ ಭಾಷೆಯ ಪ್ರೇರಣೆಯಿಂದ, ಆ ಒಂದು ಸಾಹಿತ್ಯದ ಪ್ರೇರಣೆಯಿಂದ ನಮ್ಮ ಕನ್ನಡ ಸಾಹಿತಿಗಳು ಬಳಸಿದಂತಹ ಛಂದಸ್ಸುಗಳು ಯಾವುದು ಅಂದರೆ ಅಷ್ಟಷಟ್ಪದಿ, ಸರಳರಗಳೆ, ಪ್ರಘಾತ, ಗೀತರೂಪಕ. ಅಷ್ಟ ಅಷ್ಟಷಟ್ಪದಿಗೆ ಸಂಬಂಧಪಟ್ಟಂತೆ ಒಂದೆರಡು ಪ್ರಶ್ನೆಗಳಿದೆ. ಹನ್ನೊಂದನೆಯ ಪ್ರಶ್ನೆ, ಅಷ್ಟಷಟ್ಪದಿಗೆ ಇರುವ ಇನ್ನಿತರ ಹೆಸರುಗಳು ಯಾವುದು ಅಂದರೆ ಅಷ್ಟಷಟ್ಪದಿಯನ್ನು ನಾವು ಸನೆಟ್ ಅಂತ ಕರಿತೀವಿ, ಸುನೀತ ಅಂತ ಹೇಳ್ತೀವಿ, ಚೌದಶಪದಿ ಅಂತ ಹೇಳ್ತೀವಿ, ಅನಂತರ ಅನಂತವೃತ್ತ, ಚತುರ್ದಶಪದ ಅಂತ ಕೂಡ ಕರಿತೀವಿ. ಯಾಕೆ ಈ ಹೆಸರುಗಳು ಅಂದರೆ ಈಗ ಅಷ್ಟಷಟ್ಪದಿ, ಅಷ್ಟ ಷಟ್ಪದಿ, ಅಷ್ಟ ಅಂದರೆ ಎಂಟು, ಷಟ್ಪದಿ ಅಂದರೆ ಆರು, ಒಟ್ಟು ಎಂಟು ಪ್ಲಸ್ ಆರು ಹದಿನಾಲ್ಕಾಗತ್ತೆ. ಹಾಗಾಗಿ ಇದನ್ನು ಚತುರ್ದಶಪದ ಅಥವಾ ಚೌದಶಿ ಪ ಚೌದಶಪದಿ ಅಂತ ಕೂಡ ಕರಿತೀವಿ. ಅಂದರೆ ಆ ಸಂಖ್ಯೆಯನ್ನು ಆಧಾರವಾಗಿಟ್ಕೊಂಡು ಈ ಒಂದು ಹೆಸರನ್ನು ಬಳಸುವಂಥದ್ದು. ಸುನೀತ ಅಂತ ಕೂಡ ಕರಿತೀವಿ, ಸನೆಟ್ ಅಂತ ಕೂಡ ಕರಿತೀವಿ, ಅನಂತವೃತ್ತ ಅಂತ ಅಂದರೂ ಕೂಡ ಅಷ್ಟಷಟ್ಪದಿ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಇದು ಕೂಡ ಹಲವಾರು ಬಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಅಷ್ಟಷಟ್ಪದಿಯಲ್ಲಿ ಒಟ್ಟು ಎಷ್ಟು ಸಾಲುಗಳಿರುತ್ತೆ ಅಂತ ಅಂದರೆ ಒಟ್ಟು ಹದಿನಾಲ್ಕು ಸಾಲುಗಳಿರುತ್ತೆ. ಆದ್ದರಿಂದ ಇದನ್ನು ನಾವು ಅಷ್ಟಷಟ್ಪದಿ ಅಂತ ಹೇಳ್ತೀವಿ. ಎಂಟು ಪ್ಲಸ್ ಆರು ಹದಿನಾಲ್ಕು. ಅಷ್ಟಷಟ್ಪದಿಯಲ್ಲಿ ಎಷ್ಟು ಸಾಲುಗಳಿದೆ ಅಂದರೆ ಹದಿನಾಲ್ಕು. ಸನೆಟ್ನಲ್ಲಿ ಎಷ್ಟು ಸಾಲುಗಳಿರುತ್ತೆ ಅಂದರೆ ಅದು ಕೂಡ ಹದಿನಾಲ್ಕು. ಸೊ ಬೇರೆ ಬೇರೆ ಹೆಸರುಗಳು ಏನು ಅನ್ನೋದನ್ನು ಕೂಡ ತಿಳ್ಕೊಂಡಿರ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಯನ್ನು ಕ್ರಿಯೇಟ್ ಮಾಡಿದ್ದೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಮಾಸ್ತಿಯವರು ಬಿಡಿವೃತ್ತ ಎಂದು, ಪೈರವರು ಝಂಪೆ ಎಂದು ಕರೆದಿರುವಂತಹ ಛಂದಸ್ಸು ಯಾವುದು ಅಂತ ಅಂದರೆ ಸರಳ ರಗಳೆ. ಸರಳ ರಗಳೆ ಕೂಡ ಆಂಗ್ಲ ಭಾಷೆಯ ಸಾಹಿತ್ಯದ ಪ್ರೇರಣೆಯಿಂದ ಕನ್ನಡದಲ್ಲಿ ಬಳಕೆಯಾಗಿರುವಂತಹ ಒಂದು ಛಂದಸ್ಸಾಗಿರುತ್ತೆ. ಹೊಸ ಕನ್ನಡ ಸಾಹಿತ್ಯದಲ್ಲಿ ಯಥೇಚ್ಛವಾಗಿ ಬಳಕೆಯಾಗಿರುವಂತಹ ಸರಳ ರಗಳೆಯನ್ನು ಮಾಸ್ತಿಯವರು ಬಿಡಿವೃತ್ತ ಅಂತ ಕರೆದ್ರೆ ಪೈರವರು ಝಂಪೆ ಎಂದು ಕರೆದಿದ್ದಾರೆ. ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಆಗಿರುತ್ತೆ. ನೆಕ್ಸ್ಟ್ ಸರಳ ರಗಳೆಗೆ ಸಂಬಂಧಪಟ್ಟಂತೆ ಮತ್ತೊಂದು ಪ್ರಶ್ನೆ ಇದೆ. ಸರಳ ರಗಳೆ ಯಾವ ರಗಳೆಯ ವಿಧಕ್ಕೆ ಹೋಲುತ್ತದೆ? ಸರಳ ರಗಳೆ ಯಾವ ವಿಧ ಯಾವ ಒಂದು ವಿಧಕ್ಕೆ ಹೋಲುತ್ತೆ ಅಂದರೆ ಲಲಿತ ರಗಳೆಗೆ ಹೋಲಿಕೆ ಇದೆ. ಓಕೆ, ಲಲಿತ ರಗಳೆಯನ್ನು ಹೋಲುವಂತಿದ್ರೂ ಕೂಡ ಅದ್ರಿಗಿನ್ ಅದಕ್ಕಿಂತ ಭಿನ್ನವಾದಂತಹ ಸರಳ ರಗಳೆಯನ್ನು ಆಧುನಿಕ ಅಥವಾ ಹೊಸಗನ್ನಡದ ಸಾಹಿತ್ಯದಲ್ಲಿ ಹಲವಾರು ಕಾವ್ಯಗಳಲ್ಲಿ ಬಳಕೆಯಾಗಿರೋದನ್ನು ನಾವು ನೋಡ್ಬೋದು. ಇದನ್ನೇ ಮಾಸ್ತಿಯವರು ಬಿಡಿವೃತ್ತ ಅಂತ ಕರೆದ್ರೆ ಪೈರವರು ಝಂಪೆ ಎಂದು ಕರೆದಿದ್ದಾರೆ. ಓಕೆ, ಇದೇ ರೀತಿಯಾಗಿ ಪ್ರಘಾತ ಕೂಡ ಆಂಗ್ಲ ಭಾಷೆಯ ಸಾಹಿತ್ಯದಿಂದ ಬಂದಂತಹ ಒಂದು ಪ್ರಕಾರ ಅಥವಾ ಒಂದು ಛಂದಸ್ಸಾಗಿರುತ್ತೆ. ಹೊಸಗನ್ನಡದಲ್ಲಿ ಯಥೇಚ್ಛವಾಗಿ ಇದನ್ನು ಬಳಸಿದ್ದಾರೆ. ಸೊ ಅದರಲ್ಲಿ ಮೊಟ್ಟ ಮೊದಲು ಅಂದರೆ ಆರಂಭದಲ್ಲಿ ಬಳಸಿದಂತಹ ಕವಿ ಯಾರು ಅಂತ ಪ್ರಶ್ನೆ ಆಗ್ಬೋದು. ಪ್ರಘಾತವನ್ನು ಆರಂಭದಲ್ಲಿ ಬಳಸಿದಂಥ ಬಳಸಿದಂತಹ ಕವಿ ಯಾರು ಅಂದರೆ ಬಿ ಎಂ ಶ್ರೀ ಅವರು. ಓಕೆ, ಅನಂತರ ಕುವೆಂಪು ಅವರು ಕುವೆಂಪು ಅವರ ಕೊಳಲು ಅನ್ನುವಂತಹ ಒಂದು ಕಾವ್ಯದಲ್ಲೂ ಕೂಡ ಬಳಕೆಯಾಗಿದೆ. ಇನ್ನು ಹಲವಾರು ಕವಿಗಳು ಕೂಡ ಈ ಒಂದು ಪ್ರಘಾತ ಅನ್ನುವಂತಹ ಹೊಸಗನ್ನಡ ಛಂದಸ್ಸನ್ನು ಬಳಸಿದ್ದಾರೆ. ಇದು ಕೂಡ ಆಂಗ್ಲ ಭಾಷೆಯ ಸಾಹಿತ್ಯದ ಪ್ರೇರಣೆಯಿಂದ ಬಂದಿರುವಂತಹ ಛಂದಸ್ಸಾಗಿರುತ್ತೆ. ಓಕೆ, ಸೊ ಒಟ್ಟು ಹದಿನೈದು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಸಮಯ ಮಾಡಿಕೊಂಡು ಇದೇ ರೀತಿ ತರಗತಿಯನ್ನು ಮಾಡಿಕೊಂಡು ಮಾಡಿಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ.
ಹಿಂದೆ ಸಮಯ ಸಿಗ್ತಾ ಇತ್ತು, ಸೊ ತರಗತಿಯನ್ನು ಮಾಡ್ತಾಯಿದ್ದೆ. ಆದರೆ ಈಗ ಸಮಯ ಅಷ್ಟಾಗಿ ಸಿಗ್ತಾ ಇಲ್ಲ. ಹಾಗಾಗಿ ಬಿಡುವಿನ ಸಮಯದಲ್ಲಿ ನಿಮಗೆ ಉಪಯುಕ್ತವಾಗುವಂತಹ ತರಗತಿಯನ್ನು ಮಾಡಿಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ನಿಮ್ಮಲ್ಲಿ ನವಚೇತನವನ್ನು ತುಂಬಿರಲಿ, ಸದಾ ಉತ್ಸಾಹದಿಂದಿರಿ, ಲವಲವಿಕೆಯಿಂದಿರಿ. ಹಿಂದಿನ ಯಾವುದೇ ಒಂದು ಫೇಲ್ಯೂರ್ ನಿಮ್ಮ ಮುಂದಿನ ನೋವಿಗೆ ಕಾರಣ ಆಗದಿರಲಿ. ಯಾಕಂದರೆ ನೋವನ್ನು ಮನಸ್ಸಲ್ಲಿಟ್ಟುಕೊಂಡು ಅಭ್ಯಾಸವನ್ನು ಮಾಡಿದರೆ ಯಾವುದೇ ಪ್ರಯೋಜನ ಇಲ್ಲ. ಹಾಗಾಗಿ ಹಿಂದಿನ ನೋವುಗಳನ್ನು ಎಲ್ಲವನ್ನ ಮರೆತು ಹೊಸ ಜೀವನವನ್ನು ಆರಂಭಿಸಿ, ಹೊಸ ಪ್ರಯತ್ನವನ್ನು ಮಾಡಿ. ಖಂಡಿತವಾಗ್ಲೂ ಯಶಸ್ಸು ಸಿಕ್ಕೇ ಸಿಗುತ್ತೆ. ಸೋಲೇ ಅಂತಿಮ ಅಲ್ಲ, ಸೋಲು ಗೆಲುವಿನ ಸೋಪಾನ. ಓಕೆ, ಸೋಲ್ತಾ ಸೋತಾಗ ಅನುಭವ ಸಿಗುತ್ತೆ. ಆ ಅನುಭವದಿಂದ ಮತ್ತೆ ಪ್ರಯತ್ನ ಮಾಡಿದರೆ ಖಂಡಿತವಾಗ್ಲೂ ಗೆಲುವು ಕಟ್ಟಿಟ್ಟ ಬುತ್ತಿ. ನಿಮ್ಮ ಪ್ರಯತ್ನ ನಿಲ್ಲಿಸಬೇಡಿ, ನಿರಂತರವಾದಂತಹ ಪ್ರಯತ್ನ ಇದ್ದರೆ ಯಶಸ್ಸು ಖಂಡಿತವಾಗ್ಲೂ ಸಿಗುತ್ತೆ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.